Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. IAS, IPS ಅಧಿಕಾರಿಗಳಾಗಿರುವ ಎಲ್ಲರ ಹಿಂದೆಯೂ ಒಂದೊಂದು ಸಾಧನೆಯ ಪರಿಶ್ರಮದ ಕಥೆ ಇರುತ್ತೆ. ವಿಶ್ವದ ಕಠಿಣ ಪರೀಕ್ಷೆಗಳಲ್ಲಿ ಒಂದಾದ UPSCಯಲ್ಲಿ ಯಶಸ್ವಿಯಾಗಲು ಒಬ್ಬೊಬ್ಬರು ಒಂದು ಅಧ್ಯಯನ ವಿಧಾನವನ್ನು ಅನುಸರಿಸಿರ್ತಾರೆ. ಇದರ ಬಗ್ಗೆ ತಿಳಿದುಕೊಳ್ಳೋದು UPSC ಅಭ್ಯರ್ಥಿಗಳಿಗೆ ನಿಜಕ್ಕೂ ಸ್ಫೂರ್ತಿ. ಹೀಗಾಗಿ beyond Boundaries ನಲ್ಲಿ ಸಾಧಕರಲ್ಲೂ ವಿಶೇಷವಾಗಿ UPSC ಸಾಧಕರ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ನೀವು ಈ ವಿಡಿಯೋಗಳ ಬಗ್ಗೆ ಪ್ರಾಮಾಣಿಕ ಅಭಿಪ್ರಾಯ ತಿಳಿಸಿ. ಸಬ್ಸ್ಕ್ರೈಬ್ ಆಗೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಿಮ್ಮ ಪ್ರೋತ್ಸಾಹದಿಂದ ಹೊಸ ವಿಡಿಯೋಗಳನ್ನು ಮಾಡಲು ಪ್ರೇರಣೆ ಸಿಗುತ್ತೆ. ಈ ವಿಡಿಯೋದಲ್ಲಿ ಕೂಡ ಅಂತಹ ಒಬ್ಬರು ಸಾಧಕಿಯ ಕಥೆಯನ್ನ ಹೇಳ್ತೀನಿ. ಈ ಕಥೆಯ ನಾಯಕಿಯ ಹೆಸರು ದೇವಯಾನಿ ಸಿಂಗ್. ನೋಡಲು ಸಿನಿಮಾ ನಟಿಯಂತೆ ಕಾಣೋ ಈಕೆ ನಿಜಕ್ಕೂ ಪ್ರತಿಭಾವಂತೆ. ಸದ್ಯ IRS ಅಧಿಕಾರಿಯಾಗಿರುವ ಇವರ ಸಾಧನೆಯ ಸ್ಟೋರಿ ಇಲ್ಲಿದೆ ನೋಡಿ. IRS Devayani Singh ಹರಿಯಾಣದ ನಿವಾಸಿ. ಅವರ ತಂದೆ ವಿನಯ್ ಸಿಂಗ್ ಹಿಸಾರ್ನ ವಿಭಾಗೀಯ ಆಯುಕ್ತರಾಗಿದ್ದಾರೆ. ತಂದೆಯಂತೆಯೇ ಸರ್ಕಾರಿ ಅಧಿಕಾರಿಯಾಗೋ ಕನಸನ್ನ ಕಂಡಿದ್ರು. ಆದರೆ ಇದಕ್ಕಾಗಿ UPSC ಪರೀಕ್ಷೆಯಲ್ಲಿ ತೇರ್ಗಡೆಯಾಗೋದು ಸುಲಭವಲ್ಲ. ಅನೇಕ ಬಾರಿ ಪ್ರಯತ್ನಿಸಿ ವಿಫಲವಾಗಿದ್ರೂ ದೇವಯಾನಿ ಸಿಂಗ್ ಎಂದಿಗೂ ತನ್ನ ಛಲವನ್ನ ಬಿಟ್ಕೊಡ್ಲಿಲ್ಲ. ದೇವಯಾನಿ ಸಿಂಗ್ 2015, 16, 17, 19 ಮತ್ತು 2021ರಲ್ಲಿ UPSC ಪರೀಕ್ಷೆಗೆ ಹಾಜರಾಗಿದ್ದರು. ತನ್ನ ಮೊದಲ ಮತ್ತು ಎರಡನೇ ಪ್ರಯತ್ನದಲ್ಲಿ ದೇವಯಾನಿಗೆ ಪೂರ್ವ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಲು ಸಾಧ್ಯವಾಗಲಿಲ್ಲ. 2017ರಲ್ಲಿ ಅವರು ಸಂದರ್ಶನದ ಸುತ್ತನ್ನ ತಲುಪಿದ್ರು. ಆದರೆ ಅಂತಿಮ ಪಟ್ಟಿಯಲ್ಲಿ ಅವರ ಹೆಸರು ಇರಲಿಲ್ಲ. ಇದರ ಹೊರತಾಗಿಯೂ ಅವರು ಛಲ ಬಿಡಲಿಲ್ಲ. 2019ರ ಪರೀಕ್ಷೆಯಲ್ಲಿ 222ನೇ ರ್ಯಾಂಕ್ ಪಡೆಯುವಲ್ಲಿ ಯಶಸ್ವಿಯಾದರು. ಆಗ ದೇವಯಾನಿ ಸಿಂಗ್ ಕೇಂದ್ರ ಲೆಕ್ಕ ಪರಿಶೋಧನಾ ಇಲಾಖೆಗೆ ಆಯ್ಕೆಯಾದರು. ಆದರೆ ದೇವಯಾನಿ ತಮ್ಮ UPSC ರ್ಯಾಂಕನ್ನು ಉತ್ತಮಪಡಿಸಿಕೊಳ್ಳಲು ಮುಂದಾದರು. ಕೇಂದ್ರ ಲೆಕ್ಕ ಪರಿಶೋಧನಾ ಇಲಾಖೆಯಲ್ಲಿ ತರಬೇತಿಯ ಜೊತೆಗೆ ದೇವಯಾನಿ ಸಿಂಗ್ ಮತ್ತೆ UPSC ಪರೀಕ್ಷೆಗೆ ತಯಾರಿಯನ್ನ ಮುಂದುವರೆಸಿದ್ರು. ಅವರ ಪರಿಶ್ರಮದ ಆಧಾರದ ಮೇಲೆ ಮುಂದಿನ ಪ್ರಯತ್ನದಲ್ಲಿ 11ನೇ ರ್ಯಾಂಕ್ ಗಳಿಸಿದ್ರು. ದಿನಕ್ಕೆ 10 ಗಂಟೆಗಳು ಓದಿ ಪರೀಕ್ಷೆಗೆ ತಯಾರಿ ನಡೆಸಿದ್ರು. ಅವರು ಸಸ್ಯಶಾಸ್ತ್ರವನ್ನ ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡಿದ್ರು. 2019ರಲ್ಲಿ ದೇವಯಾನಿ ಅವರು ರಾಜಸ್ಥಾನ ಸಿವಿಲ್ ಸೇವೆಗೆ ಆಯ್ಕೆಯಾದರು. IRS Devayani Singh ತನ್ನ 10ನೇ ಮತ್ತು 12ನೇ ತರಗತಿಯನ್ನ ಚಂಡೀಗಢದ SH ಹಿರಿಯ ಮಾಧ್ಯಮಿಕ ಶಾಲೆಯಲ್ಲಿ ಓದಿದ್ದಾರೆ. ಇದಾದ ನಂತರ 2014ರಲ್ಲಿ BITS ಪಿಲಾನಿಯಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದರು. ಪದವಿ ಮುಗಿದ ಕೂಡಲೇ 2015ರಿಂದಲೇ UPSC ಪರೀಕ್ಷೆಗೆ ತಯಾರಿ ಆರಂಭಿಸಿದ್ರು.